ಕಾಡುಗೊಲ್ಲರ ಆರಾಧ್ಯ ದೈವ ಹಾಗೂ ಪವಾಡ ಪುರುಷ ಶ್ರೀ ಯತ್ತಪ್ಪ ಜಾತ್ರೆಗೆ ಸಾವಿರಾರು ಜನರು ಭಕ್ತರು ಬಂದು ಬೆಟ್ಟ ಹತ್ತಿ ಶ್ರೀ ಸ್ವಾಮಿಯ ದರ್ಶನ ಪಡೆದರು. ದೇವರಿಗೆ ಮೀಸಲು ಹಾಲು, ಅನ್ನ, ಪಾನಕ ಇತರೆ ಹಾಗೂ ದೇವರ ಪೆಟ್ಟಿಗೆ ಹೊತ್ತು ಬೆಟ್ಟ ಹತ್ತುವ ಭಕ್ತರು. ಬೆಟ್ಟದ ಮೇಲಿರುವ ಎತ್ತಪ್ಪ ಇದು ಕಾಡುಗೊಲ್ಲರ ಶಕ್ತಿ ದೇವರು. ಶ್ರೀ ಎತ್ತಪ್ಪ ಜಾತ್ರೆಗೆ 8-10 ಜಿಲ್ಲೆಗಳಿಂದ ಭಕ್ತರು ಬಂದು ಬೆಟ್ಟ ಹತ್ತಿ ದೇವರ ದರ್ಶನ ಮಾಡಿ ದೇವರ ತೀರ್ಥವನ್ನು ಮನೆಯಲ್ಲಿ ಹಾಗೂ ಕುರಿ, ಮೇಕೆ, ಹಸು, ದನಗಳಿಗೆ ಹಾಕಿದರೆ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ ಎನ್ನುವುದು ದೃಢವಾದ ನಂಬಿಕೆ. ಜಾತ್ರೆಯಲ್ಲಿ ಕಾಡುಗೊಲ್ಲರ ಸಾಂಸ್ಕೃತಿಕ ಹಿನ್ನೆಲೆ ಹೊಂದಿರುವ ಸೋಬಾನ, ಕೋಲಾಟ, ಭಜನೆ ಕಾರ್ಯಕ್ರಮಗಳು ನಡೆದವು. ಎತ್ತಪ್ಪನ ದೇವಸ್ಥಾನಕ್ಕೆ ಬೇಕು ಮೂಲಭೂತ ಸೌಲಭ್ಯಗಳು, ಭಕ್ತರಿಗೆ ತಂಗುದಾಣ, ನೀರಿನ ವ್ಯವಸ್ಥೆ, ರಸ್ತೆ, ಇತರ ಸೌಲಭ್ಯಗಳು ಇಲ್ಲವೇ ಇಲ್ಲ. ಇನ್ನು ಮುಂದಾದರೂ ಸರ್ಕಾರ ಎಚ್ಚೆತ್ತು ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತು ಮೂಲಭೂತ ಸೌಲಭ್ಯಗಳು ಮಾಡಿಸಿಕೊಡಿ ಎಂಬುದು ಭಕ್ತರ ಕೂಗು.
ಮಾಧ್ಯಮ ಬೋರ್ವೆಲ್ಲು, ಹೌದಿಲ್ಲ, ಒಂದು ಮಿನಿ ಟ್ಯಾಂಕ್ಗಳು, ಅಲ್ಲಲ್ಲಿ ತಂಗುದಾಣ, ರೆಸ್ಟ್ ನಿಂತ್ಕೊಳಕ್ಕೆ, ಕುತ್ಕೊಳಕ್ಕೆ ಮಳೆ ಗಿಳೆ ಬಂದಾಗ ಸ್ವಲ್ಪ ಮೇಲೆ ಒಂದು ಸಮುದಾಯ ಭವನ, ಇಷ್ಟಿನ ಅವಶ್ಯಕತೆ ನಮ್ಗೆ ಐತಿ.
ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಅಂತೇಳಿ, ನಾನು ತಾಲೂಕು ಗೋಕುಲ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ.